ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ಹೇಳಕ್ ಹೋಗ್ತಿರೋ ಕತೆ ಸಾಮಾನ್ಯ ಕಥೆಯಲ್ಲ. ಇದು ಬೆಂಕಿಯಲ್ಲಿ ಹುಟ್ಟಿದ ರಹಸ್ಯ, ಪ್ರಳಯದ ನಡುವೆ ನಿಂತ ಸತ್ಯ. ಸೃಷ್ಟಿ ತನ್ನ ಮೊದಲ ಉಸಿರನ್ನು ತೆಗೆದುಕೊಳ್ಳುತ್ತಿದ್ದಾಗ ಮೂರು ದಿವ್ಯ ಶಕ್ತಿಗಳು ಸೃಷ್ಟಿ ರೂಪಕವಾಗಿ ಬ್ರಹ್ಮ, ವಿಷ್ಣು, ಶಿವನಾಗಿ ತ್ರಿಮೂರ್ತಿಗಳೆಂದು ಕರೆಯಲ್ಪಟ್ಟರೂ ಸಹ ಅವರ ಶಕ್ತಿಯು ಸಂಪೂರ್ಣವಾಗಿ ಒಟ್ಟುಗೂಡಿರಲಿಲ್ಲ. ಅಂತಹ ಮೂರು ಶಕ್ತಿಗಳನ್ನು ಒಟ್ಟುಗೂಡಿಸಿ ದರಗಿಡಿಸಿದ ಕಥೆ ಇದು. ಶ್ರೀ ಗುರು ದತ್ತಾತ್ರೇಯ ಸ್ವಾಮಿಯವರ ಜನ್ಮ ರಹಸ್ಯವಿದು. ದತ್ತಾತ್ರೇಯ ಸ್ವಾಮಿಯನ್ನು ಸಾಕ್ಷಾತ್ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಅವತಾರವೆಂದು ಹೇಳುತ್ತಾರೆ. ದತ್ತ ಎಂದರೆ ಸಮರ್ಪಿಸುವುದು ಎಂದರ್ಥ. ಬ್ರಹ್ಮನ ಮಾನಸ ಪುತ್ರನಾದ, ಅಂದರೆ ಬ್ರಹ್ಮನ ಮನಸ್ಸು ಮತ್ತು ಯೋಗ ಸೃಷ್ಟಿಯಿಂದ ಜನಿಸಿದ ಋಷಿ ಅತ್ರಿ ಮುನಿಗಳಿಗೆ ತ್ರಿಮೂರ್ತಿಗಳು ತಮ್ಮನ್ನು ತಾವು ಪುತ್ರನಾಗಿ ಸಮರ್ಪಿಸಿದ್ದಕ್ಕಾಗಿ ಅವರಿಗೆ ದತ್ತ ಎಂಬ ಹೆಸರು ಬಂದಿದೆ. ಇನ್ನು ಈತ ಅತ್ರಿ ಮುನಿಯ ಪುತ್ರನಾದ್ದರಿಂದ ಈತನಿಗೆ ಆತ್ರೇಯ ಎಂಬ ಹೆಸರು ಬಂದು ಎರಡನ್ನೂ ಸೇರಿಸಿ ಈತನಿಗೆ ದತ್ತಾತ್ರೇಯ ಎಂದು ಹೆಸರಿಡಲಾಯಿತು. ಈ ಅತ್ರಿ ಮುನಿಯು ಕಾಲವನ್ನೇ ಕದಲಿಸಬಲ್ಲ ಮಹಾತಪಸ್ವಿ. ಈತನ ಪತ್ನಿ ಅನುಸೂಯಾದೇವಿಯು ಕರ್ದಮ ಮತ್ತು ದೇವಹೂತಿ ದಂಪತಿಗಳ ಮಗಳು. ಈಕೆ ಬಹಳ ನಿಷ್ಠಾವಂತೆಯಾಗಿದ್ದು ದೇವರಲ್ಲಿ ಭಕ್ತಿ, ಶ್ರದ್ಧೆ, ನಂಬಿಕೆಯಿದ್ದ ಮಹಾಪತಿವ್ರತೆ. ಹೀಗೆ ಒಂದೊಮ್ಮೆ ನಾರದ ಮಹರ್ಷಿಗಳು ಅನಸೂಯಾದೇವಿಯವರ ಪಾತಿವ್ರತೆ ಮತ್ತು ಆಕೆಯ ಶ್ರೇಷ್ಠತೆಯ ಬಗ್ಗೆ ತ್ರಿಮೂರ್ತಿಗಳ ಮಡದಿಗಳಾದ ಲಕ್ಷ್ಮಿ, ಸರಸ್ವತಿ ಮತ್ತು ಪಾರ್ವತಿಯವರ ಮುಂದೆ ವಿಶೇಷವಾಗಿ ಹಾಡಿ ಹೊಗಳಿದಾಗ ಅಸೂಯೆಗೊಂಡ ಈ ದೇವತೆಯರು ಆಕೆಯ ಪಾತಿವ್ರತೆಯನ್ನು ಪರೀಕ್ಷೆ ಮಾಡಲೇಬೇಕೆಂದು ತೀರ್ಮಾನಿಸಿ ತಮ್ಮ ಪತಿಗಳ ಮುಂದೆ ವಿಶೇಷ ಬೇಡಿಕೆಯನ್ನಿಟ್ಟು ಆಕೆಯ ಪಾತಿವ್ರತೆಯನ್ನು ಪರೀಕ್ಷಿಸಲು ತಿಳಿಸಿದರು. ಇದರಿಂದ ಆಶ್ಚರ್ಯಗೊಂಡ ತ್ರಿಮೂರ್ತಿಗಳು ತಮ್ಮ ಪತ್ನಿಯರನ್ನು ಎಷ್ಟೇ ಓಲೈಸಿದರೂ ಒಪ್ಪದ ಕಾರಣ ಮುಂದಾಗುವ ಅನಾಹುತಕ್ಕೆ ನೀವೇ ಹೊಣೆ ಎಂದು ತಿಳಿಸಿ ಭೂಲೋಕಕ್ಕೆ ಹೊರಡಲು ಸಿದ್ಧರಾದರು. ಆದರೆ ಲೋಕಕ್ಕೆ ಬಂದಿದ್ದು ದೇವರಾಗಿಯಲ್ಲ, ಋಷಿಗಳಾಗಿ. ಬ್ರಾಹ್ಮಣರ ರೂಪ ತಾಳಿದ ಇವರು ಅತ್ರಿ ಮುನಿಯು ಆಶ್ರಮದಲ್ಲಿಲ್ಲದ ಸಮಯ ನೋಡಿಕೊಂಡು ಆಶ್ರಮದ ಬಳಿಗೆ ತೆರಳಿದರು. ಆಶ್ರಮದ ಬಾಗಿಲು ತಟ್ಟುವ ಮುನ್ನ ಬಾಗಿಲು ಸ್ವತಃ ತಾನೇ ತೆಗೆದುಕೊಂಡು ಅವರನ್ನು ಸ್ವಾಗತಿಸಿತು. ಒಳಗೆ ಕೂತಿದ್ದ ಅನಸೂಯಾದೇವಿಗೆ ಇವರ ಹೆಜ್ಜೆಗಳ ಶಬ್ದ ಕೇಳಿಸಲಿಲ್ಲ. ಬ್ರಹ್ಮದೇವರು ಮೊದಲಾಗಿ ಮಾತು ಬಿಡಿಸಿದರು. ತಾಯಿ, ನಾವು ಬ್ರಾಹ್ಮಣರು, ನಮಗೆ ಹಸಿವಾಗುತ್ತಿದೆ, ನಮಗೆ ಭಿಕ್ಷೆ ಕೊಡಿ ಎಂದರು. ಬಾಗಿಲ ಕಡೆ ತಿರುಗಿದ ಅನಸೂಯಾಳಿಗೆ ಕಾಣಿಸಿದ್ದು ಮೂರು ಅಸ್ಪಷ್ಟ ದೇಹಗಳು. ಆದರೆ ಅವರ ಕಣ್ಣುಗಳಲ್ಲಿ ಭೂತ, ಭವಿಷ್ಯ, ವರ್ತಮಾನಗಳಂತಹ ಕಾಲದ ದೀಪ ತಾಂಡವವಾಡುತ್ತಿತ್ತು. ಕೂಡಲೇ ಪ್ರತಿಕ್ರಿಯಿಸಿದ ಅನಸೂಯಾದೇವಿ ಅವರನ್ನು ಸ್ವಾಗತಿಸಿ ಮನೆಯ ಒಳಗಡೆ ಕೂರಿಸಿ ಅವರಿಗೆ ಆಹಾರ ತರಲು ತೆರಳಲಾಗಿ ಋಷಿಗಳು ಆಕೆಯನ್ನು ತಡೆದು ಒಂದು ವಿಶೇಷ ಬೇಡಿಕೆ ಇಟ್ಟರು. ನೀನು ವಿವಸ್ತ್ರವಾಗಿ ಆಹಾರ ಬಡಿಸಿದರೆ ಮಾತ್ರ ನಾವು ಸ್ವೀಕರಿಸುತ್ತೇವೆ, ಇಲ್ಲವೇ ತೆರಳುತ್ತೇವೆ ಎಂದರು. ಈ ಮಾತನ್ನು ಕೇಳಿದ ಅನಸೂಯಾಳಿಗೆ ಒಮ್ಮೆಲೆ ದಿಗ್ಭ್ರಮೆಯಾಯಿತು.
ಆಕಾಶವೇ ತಲೆಯ ಮೇಲೆ ಬಿದ್ದಂತಾಯಿತು. ಚಿಂತೆಯಲ್ಲಿ ಮುಳುಗಿದ ಈಕೆ ಯೋಚಿಸುತ್ತಾ, ಪರಪುರುಷರ ಮುಂದೆ ನಗ್ನವಾಗಿ ಹೇಗೆ ಬರುವುದು? ಹಾಗೆ ಮಾಡಿದರೆ ತನ್ನ ಪಾತಿವ್ರತೆಯನ್ನು ಕಳೆದುಕೊಂಡಂತಾಗುವುದಿಲ್ಲವೇ? ಇನ್ನು ಅತಿಥಿಗಳ ಷರತ್ತನ್ನು ತಿರಸ್ಕರಿಸಿದರೆ ಅತಿಥಿಗಳಿಗೆ ಅವಮಾನಿಸಿದಂತಾಗುತ್ತದೆ. ಹಾಗೆ ಮಾಡಿದರೆ ಅತ್ರಿ ಮುನಿಯು ತನ್ನ ತಪೋಶಕ್ತಿಯನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಏಕೆಂದರೆ ಹೆಂಡತಿ ಮಾಡಿದ ಪ್ರತಿ ಪಾಪ ಪುಣ್ಯದಲ್ಲಿಯೂ ಪತಿಗೂ ಸಮಾನ ಹಕ್ಕಿರುತ್ತದೆ ಎಂದು ಇಂತಹ ವಿಚಿತ್ರ ಬೇಡಿಕೆಯನ್ನಿಟ್ಟಿರುವ ಈ ಮೂವರು ಖಂಡಿತವಾಗಿಯೂ ಸಾಮಾನ್ಯರಲ್ಲ, ನನ್ನನ್ನು ಪರೀಕ್ಷಿಸಲೆಂದೇ ಬಂದಿರುವ ದೈವಾಂಶ ಸಂಭೂತರಿರಬಹುದು ಎಂದು ಅನಸೂಯಾದೇವಿಯು ಅರ್ಥೈಸಿಕೊಳ್ಳುತ್ತಾಳೆ. ನಂತರ ಅನಸೂಯಾದೇವಿಯು ಅವರಿಗೆ ನಮಸ್ಕರಿಸಿ, ಹಾಗೇ ಆಗಲಿ, ನಿಮ್ಮ ಹೊಟ್ಟೆ ತುಂಬಿಸುವ ಜವಾಬ್ದಾರಿ ನನ್ನದು ಎಂದು ಹೇಳಿ ಕೋಣೆಯೊಳಗೆ ಹೋಗಿ ಪವಿತ್ರ ಗಂಗೆಯನ್ನು ತಂದು ಮಂತ್ರವನ್ನು ಪಠಿಸಿ ತನ್ನ ಕಮಂಡಲದಿಂದ ಅವರ ಮೇಲೆ ಪ್ರೇಕ್ಷಣೆ ಮಾಡುತ್ತಾಳೆ. ಪ್ರೋಕ್ಷಿಸಿದ ಮರುಕ್ಷಣವೇ ಈ ಮೂರೂ ಋಷಿಗಳು ಹಸುಗೂಸುಗಳಾಗಿ ಬದಲಾಗುತ್ತಾರೆ. ಆಗ ಅನಸೂಯಾದೇವಿಯು ಅವರಿಗೆ ತಮ್ಮ ಎದೆಹಾಲನ್ನು ಕುಡಿಸಿ ಅವರ ಹಸಿವನ್ನು ನೀಗಿಸಿ ತೊಟ್ಟಿಲೊಳಗೆ ಮಲಗಿಸುತ್ತಾಳೆ. ಸ್ವಲ್ಪ ಸಮಯದ ನಂತರ ಆಶ್ರಮಕ್ಕೆ ಬಂದ ಅತ್ರಿ ಮುನಿಯು ತನ್ನ ದಿವ್ಯ ದೃಷ್ಟಿಯಿಂದ ನಡೆದಿದ್ದೆಲ್ಲವನ್ನೂ ತಿಳಿದುಕೊಳ್ಳುತ್ತಾರೆ. ಹೀಗೆ ಎಷ್ಟು ದಿನ ಕಳೆದರೂ ಬ್ರಹ್ಮ, ವಿಷ್ಣು, ಮಹೇಶ್ವರರು ಹಿಂತಿರುಗಿ ಬರದ ಕಾರಣ ಕೈಲಾಸ, ವೈಕುಂಠಗಳು ತಮ್ಮ ಸಮತೋಲನವನ್ನು ಕಳೆದುಕೊಳ್ಳುತ್ತಿರುತ್ತವೆ. ಹಾಗಾಗಿ ಗಾಬರಿಗೊಂಡ ಲಕ್ಷ್ಮಿ, ಸರಸ್ವತಿ, ಪಾರ್ವತಿಯರು ಅವರನ್ನು ಹುಡುಕುತ್ತಾ ಅತ್ರಿ ಮುನಿಯ ಆಶ್ರಮಕ್ಕೆ ಬರುತ್ತಾರೆ. ಒಳಗೆ ಬಂದ ಅವರಿಗೆ ತಮ್ಮ ಗಂಡಂದಿರು ತೊಟ್ಟಿಲೊಳಗೆ ಹಸುಗೂಸುಗಳಾಗಿ ಮಲಗಿರುವುದನ್ನು ಕಂಡು ಗಾಬರಿಯಾಗತೊಡಗುತ್ತೆ. ತಮ್ಮ ಅಸೂಯೆಯಿಂದ ಮಾಡಿದ ಪರೀಕ್ಷೆಗೆ ತಮ್ಮ ಗಂಡಂದಿರು ಬಲಿಯಾದರೆಂದು ದುಃಖಪಟ್ಟ ಅವರು ಅನಸೂಯಳ ಬಳಿ ಹೋಗಿ ಆಕೆಗೆ ನಡೆದ ವಿಷಯವನ್ನು ತಿಳಿಸುತ್ತಾರೆ. ಆಗ ಅನಸೂಯಾದೇವಿಯು ಶಾಂತವಾಗಿಯೇ ಉತ್ತರಿಸುತ್ತಾ, ಸರಿ ಹೋಗಿ ನಿಮ್ಮ ನಿಮ್ಮ ಗಂಡಂದಿರನ್ನು ಹುಡುಕಿ ಕರೆತನ್ನಿ, ಅವರನ್ನು ಬದಲಾಯಿಸುತ್ತೇನೆ ಎಂದಳು. ಆದರೆ ಅವರು ಎಷ್ಟೇ ಹುಡುಕಿದರೂ ಆ ಮೂರೂ ಮಕ್ಕಳಲ್ಲಿ ತಮ್ಮ ತಮ್ಮ ಗಂಡಂದಿರು ಯಾರೆಂದು ತಿಳಿಯಲಿಲ್ಲ. ಕೊನೆಗೆ ತಮ್ಮ ತಪ್ಪನ್ನು ಒಪ್ಪಿ ಅನಸೂಯಳ ಬಳಿ ಕ್ಷಮೆ ಯಾಚಿಸುತ್ತಾರೆ. ಆಗ ಅನಸೂಯಾದೇವಿಯು ಈ ಮೂರು ಹಸುಗೂಸುಗಳನ್ನು ಎಂದಿನಂತೆ ತ್ರಿಮೂರ್ತಿಗಳನ್ನಾಗಿ ಬದಲಾಯಿಸುತ್ತಾಳೆ. ಆಗ ಸಂತೋಷಗೊಂಡ ತ್ರಿಮೂರ್ತಿ ದಂಪತಿಗಳು ಅನಸೂಯಳ ಪಾತಿವ್ರತೆ ಮತ್ತು ಶ್ರೇಷ್ಠತೆಯನ್ನು ಮೆಚ್ಚಿ ನಿನಗಾವ ವರ ಬೇಕೋ ಬೇಡಿಕೋ ಎಂದು ಕೇಳುತ್ತಾರೆ. ಸ್ವಾಮಿ, ನಿಮ್ಮನ್ನು ನಾನು ನನ್ನ ಸ್ವಂತ ಮಕ್ಕಳಂತೆ ಸ್ವೀಕರಿಸಿ ಹಾಲುಣಿಸಿದ್ದೇನೆ, ತಾಯಿಯ ಪ್ರೀತಿ ತೋರಿದ್ದೇನೆ, ನೀವೇ ನನ್ನ ಮಕ್ಕಳು ಎಂದು ನಂಬಿದ್ದೇನೆ. ಹಾಗಾಗಿ ನೀವೆಲ್ಲರೂ ನನ್ನ ಗರ್ಭದಲ್ಲಿ ಜನಿಸಬೇಕೆಂದು ಬೇಡಿಕೆ ಇಟ್ಟಳು. ಬೇಡಿಕೆ ವಿಚಿತ್ರವೆನಿಸಿದರೂ ಸಹ ಅನಸೂಯಳ ಮಾತಿನಲ್ಲಿ ಅರ್ಥವಿತ್ತು. ಹಾಗಾಗಿ ತ್ರಿಮೂರ್ತಿಗಳು ತಥಾಸ್ತು ಎಂದೇ ಬಿಟ್ಟರು. ಹೀಗೆ ಮಾರ್ಗಶಿರ ಹುಣ್ಣಿಮೆಯಂದು ಬ್ರಹ್ಮನ ಅಂಶದಿಂದ ಚಂದ್ರ, ಪರಶಿವನ ಅಂಶವಾಗಿ ದೂರ್ವಾಸ ಮುನಿ ಮತ್ತು ವಿಷ್ಣುವು ತನ್ನ ಅಂಶದಿಂದ ಖುದ್ದು ತನ್ನನ್ನೇ ಸಮರ್ಪಿಸಿಕೊಂಡು ದತ್ತನಾಗಿ ಜನಿಸುತ್ತಾರೆ. ಹಾಗಾಗಿ ಈ ದಿನವನ್ನು ದತ್ತ ಜಯಂತಿ ಎಂದು ಆಚರಿಸಲಾಗುತ್ತಿದೆ. ಸ್ನೇಹಿತರೆ, ಇದು ಪದ್ಮಪುರಾಣದಲ್ಲಿ ತಿಳಿಸಲಾಗಿರುವಂತಹ ದತ್ತಾತ್ರೇಯರ ಜನ್ಮರಹಸ್ಯ.
ಆದರೆ ಮಾರ್ಕಾಂಡೇಯ ಪುರಾಣದಲ್ಲಿ ದತ್ತಾತ್ರೇಯೋ ವ್ಯಾಖ್ಯಾನದಲ್ಲಿ ಇವರ ಜನ್ಮ ರಹಸ್ಯವನ್ನು ಇನ್ನೂ ಕುತೂಹಲತೆಯಿಂದ ವಿವರಿಸಲಾಗಿದೆ. ಇದರ ಪ್ರಕಾರ ಒಬ್ಬ ಅಸಾಮಾನ್ಯ ಪತಿವ್ರತ ಸ್ತ್ರೀಯಾಗಿದ್ದ ಸುಮತಿಯು ಶಾಪಕ್ಕೆ ತುತ್ತಾಗಿ ವ್ಯಾಧಿಗ್ರಸ್ತನಾಗಿದ್ದ ಬುದ್ಧಿಮಾಂದ್ಯನಾಗಿದ್ದ ತನ್ನ ಪತಿಯ ಸೇವೆಯಲ್ಲಿ ತೊಡಗಿರುತ್ತಾಳೆ. ಪತಿಯೇ ಪರದೈವ ಎಂದುಕೊಂಡಿದ್ದ ಈಕೆ ತುಂಬಾ ಶ್ರದ್ಧೆಯಿಂದ ಪತಿಯನ್ನು ನೋಡಿಕೊಳ್ಳುತ್ತಿರುತ್ತಾಳೆ. ಒಂದೊಮ್ಮೆ ಮನೆಯ ಹೊರಗೆ ಕುಳಿತಿದ್ದ ಆಕೆಯ ಪತಿ ಒಬ್ಬ ಸುಂದರ ವೇಶ್ಯೆಯನ್ನು ನೋಡುತ್ತಾನೆ. ಆಕೆಯ ಸೌಂದರ್ಯಕ್ಕೆ ಮನಸೋತ ಈತ ತನ್ನನ್ನು ಆಕೆಯ ಬಳಿ ಕರೆದುಕೊಂಡು ಹೋಗು ಎಂದು ತನ್ನ ಪತ್ನಿಯನ್ನು ಕೇಳುತ್ತಾನೆ. ಆಕೆ ತನ್ನ ಪತಿಯನ್ನು ಎಷ್ಟು ಪ್ರೀತಿಸುತ್ತಿದ್ದಳು ಎಂದರೆ ಆತನ ಆಸೆಯಂತೆ ವೇಶ್ಯೆ ಮನೆಗೂ ಕರೆದುಕೊಂಡು ಹೋಗಲು ತೀರ್ಮಾನಿಸುತ್ತಾಳೆ. ತನ್ನ ಗಂಡನನ್ನು ತನ್ನ ತಲೆಯ ಮೇಲೆ ಹೊತ್ತುಕೊಂಡು ವೇಶ್ಯೆಯ ಮನೆಯ ದಾರಿ ಹಿಡಿಯುತ್ತಾಳೆ. ಸಾಗುವ ದಾರಿಯಲ್ಲಿ ಕತ್ತಲಾಗಿರುತ್ತದೆ. ಹೀಗೆ ಸಾಗುತ್ತಲಾಗಿ ದಾರಿಯ ಮಧ್ಯೆ ಅಣಿಮಾಂಡಯ್ಯರೆಂಬ ಮಹರ್ಷಿಗಳನ್ನು ಕಳ್ಳಕಾಕರು ದರೋಡೆ ಮಾಡಿ ಶೂಲಕ್ಕೇರಿಸಿರುತ್ತಾರೆ. ತುಂಬಾ ನೋವನ್ನು ಅನುಭವಿಸುತ್ತಿದ್ದ ಮಹರ್ಷಿಗಳ ಶೂಲದ ಪಂಜರಕ್ಕೆ ಈಕೆಯ ಪತಿಯ ಕೈ ತಾಗಲಾಗಿ ಅವರ ನೋವು ಇನ್ನೂ ಹೆಚ್ಚಾಗುತ್ತದೆ. ಆಗ ಕೋಪಗೊಂಡ ಮಹರ್ಷಿಗಳು, ನನ್ನನ್ನು ಮುಟ್ಟಿ ನೋವನ್ನು ಉಂಟು ಮಾಡಿದ ಈ ವ್ಯಕ್ತಿಯು ನಾಳೆ ಸೂರ್ಯೋದಯ ಆಗುವುದರೊಳಗೆ ಮರಣ ಹೊಂದಲಿ ಎಂದು ಶಾಪ ಕೊಡುತ್ತಾರೆ. ಇದರಿಂದ ಕಂಗಾಲಾದ ಈಕೆ, ಸೂರ್ಯೋದಯ ಆದರಲ್ಲವೇ ನನ್ನ ಪತಿ ಮರಣ ಹೊಂದುವುದು, ಸೂರ್ಯೋದಯವೇ ಆಗದಿರಲಿ ಎಂದು ಪ್ರತಿಶಾಪ ನೀಡುತ್ತಾಳೆ. ಆಕೆಯ ಪಾತಿವ್ರತೆಯ ಮಹತ್ವ ಎಷ್ಟಿತ್ತೆಂದರೆ ಮರುದಿನ ಸೂರ್ಯೋದಯವೇ ಆಗುವುದಿಲ್ಲ. ಇದರಿಂದ ದಿನನಿತ್ಯದ ಕರ್ಮಾಚರಣೆಗಳಿಲ್ಲದೆ, ಯಜ್ಞಯಾಗಾದಿಗಳಿಲ್ಲದೆ ಲೋಕವೇ ತನ್ನ ಸಮತೋಲನವನ್ನು ಕಳೆದುಕೊಂಡು ಅಸ್ತವ್ಯಸ್ತವಾಗತೊಡಗುತ್ತದೆ. ಇದರಿಂದ ಕಂಗಾಲಾದ ದೇವಾದಿದೇವತೆಗಳು ಅನಸೂಯಾಳ ಬಳಿ ಹೋಗಿ ನಡೆದ ಘಟನೆಯನ್ನು ವಿವರಿಸಿ ಪರಿಹಾರವನ್ನು ಬೇಡುತ್ತಾರೆ. ಆಗ ಅನಸೂಯಾದೇವಿಯು ಆಕೆಯ ಬಳಿ ಹೋಗಿ, ಸುಮತಿ, ನಿನ್ನ ಪಾತಿವ್ರತ ಶಕ್ತಿಯಿಂದ ಕಾಲಚಕ್ರವೇ ನಿಂತು ಹೋಗಿದೆ, ಲೋಕವೇ ಅಸ್ತವ್ಯಸ್ತವಾಗಿದೆ. ದಯಮಾಡಿ ಸೂರ್ಯದೇವನನ್ನು ಆಹ್ವಾನಿಸು, ಲೋಕವನ್ನು ರಕ್ಷಿಸು, ನಿನ್ನ ಪತ್ನಿಗೆ ನಾನು ದೀರ್ಘಾಯುಷ್ಯವನ್ನು ಕರುಣಿಸುತ್ತೇನೆ ಎಂದು ಹೇಳುತ್ತಾಳೆ. ಆಗ ಸುಮತಿಯು ಸಮಾಧಾನಗೊಂಡು ತನ್ನ ಶಾಪವನ್ನು ಹಿಂತೆಗೆದುಕೊಂಡು ಸೂರ್ಯೋದಯವಾಗುವಂತೆ ಮಾಡುತ್ತಾಳೆ. ಲೋಕವು ಯಥಾಸ್ಥಿತಿಗೆ ಹಿಂತಿರುಗುತ್ತದೆ. ಆದರೆ ಶಾಪದ ಅನುಸಾರ ಆಕೆಯ ಪತಿ ಮರಣ ಹೊಂದುತ್ತಾನೆ. ನಂತರ ಅನಸೂಯಾದೇವಿಯು ತನ್ನ ಶಕ್ತಿಯನ್ನು ಬಳಸಿ ಆಕೆಯ ಗಂಡನ ಹಿಂದಿನ ಜನ್ಮದ ಶಾಪವನ್ನು ಮುಕ್ತಿಗೊಳಿಸಿ ಆತನನ್ನು ಮೊದಲಿನಂತೆ ಮಾಡುತ್ತಾಳೆ. ಇತ್ತ ಜಗತ್ತನ್ನು ರಕ್ಷಿಸಿದ ಈಕೆಯ ಕಾರ್ಯವನ್ನು ಮೆಚ್ಚಿ ತ್ರಿಮೂರ್ತಿಗಳು ಪ್ರತ್ಯಕ್ಷವಾಗಿ ನಿನಗೇನು ವರ ಬೇಕು ಕೇಳಿಕೋ ಎಂದಾಗ ಅನಸೂಯಾದೇವಿಯು ತ್ರಿಮೂರ್ತಿಗಳಾದ ನೀವು ನನ್ನೊಳಗೆ ಪುತ್ರರಾಗಿ ಅವತಾರ ಎತ್ತಬೇಕೆಂದು ಕೇಳಿಕೊಳ್ಳುತ್ತಾಳೆ. ಆಗ ತ್ರಿಮೂರ್ತಿಯರು ಹಾಗೇ ಆಗಲಿ ಎಂದು ವರವನ್ನು ನೀಡುತ್ತಾರೆ. ಹೀಗೆ ಈ ಮೂವರು ಒಂದಾಗಿ ಆಕೆಯೊಳಗೆ ಜನಿಸುತ್ತಾರೆ. ಈತನಿಗೆ ದತ್ತಾತ್ರೇಯ ಎಂದು ಹೆಸರಿಸಿದ ಇವರು ತುಂಬಾ ಸಂತೋಷದಿಂದ ಆತನನ್ನು ಬೆಳೆಸತೊಡಗುತ್ತಾರೆ. ಗುರುಕುಲದಲ್ಲಿ ಶಿಕ್ಷಣಾಭ್ಯಾಸ ಮುಗಿಸಿದ ದತ್ತಾತ್ರೇಯರು ಪ್ರಾಯಾವಸ್ಥೆಗೆ ಬಂದೊಡನೆ ಲೋಕ ಕಲ್ಯಾಣಕ್ಕಾಗಿ ದುಡಿಯಬೇಕೆಂದು ತೀರ್ಮಾನಿಸಿ ಏಕಾಂತವನ್ನು ಬಯಸಿ ಹತ್ತಿರದಲ್ಲಿದ್ದ ಸರೋವರಕ್ಕೆ ಹೋಗಿ ಯೋಗಾಸೀನರಾಗುತ್ತಾರೆ. ಆದರೆ ಇವರ ಮಹತ್ವ ತಿಳಿದಿದ್ದ ಮುನಿಕುಮಾರರು ಇವರಿಂದ ಉಪದೇಶ ಪಡೆಯಬೇಕೆಂದು ಇವರ ಬಳಿ ಹೋಗಿ ಪದೇ ಪದೇ ಕೇಳಿಕೊಳ್ಳತೊಡಗುತ್ತಿರುತ್ತಾರೆ. ಆದರೆ ಯೋಗ ವಿದ್ಯೆಯಲ್ಲಿ ಪ್ರಾವೀಣ್ಯತೆ ಪಡೆಯಬೇಕೆಂತಿದ್ದ ಇವರಿಗೆ ಇದು ಕಿರಿಕಿರಿಯಾಗತೊಡಗುತ್ತದೆ. ಹಾಗಾಗಿ ಇವರನ್ನು ಹೇಗಾದರೂ ಮಾಡಿ ಅಲ್ಲಿಂದ ಕಳಿಸಬೇಕೆಂದುಕೊಂಡ ದತ್ತಾತ್ರೇಯರು ಸರೋವರದಿಂದ ಒಂದು ಸುಂದರವಾದ ಸ್ತ್ರೀಯನ್ನು ಕರೆತಂದು ಆಕೆಯೊಡನೆ ಸರಸವಾಡುವಂತೆ, ಜೊತೆಗೆ ಸುರಾಪಾನ ಮಾಡುವಂತೆ ನಟಿಸುತ್ತಾರೆ. ಹೀಗಾದರೂ ಅವರಿಗೆ ನನ್ನ ಮೇಲೆ ಜಿಗುಪ್ಸೆ ಉಂಟಾಗಿ ನನ್ನನ್ನು ಒಂಟಿಯಾಗಿರಲು ಬಿಡುತ್ತಾರೆಂದು ಇವರ ಉಪಾಯವಾಗಿರುತ್ತದೆ. ಇವರ ಉಪಾಯದಂತೆ ಋಷಿಕುಮಾರರೆಲ್ಲರಿಗೂ ಇವರ ಮೇಲೆ ಜಿಗುಪ್ಸೆ ಉಂಟಾಗಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಹೀಗೇ ನಡೆಯಲಾಗಿ ಕೃತವೀರ್ಯನೆಂಬ ರಾಜ ತನ್ನ ಮಗ ಕಾರ್ತವೀರ್ಯಾರ್ಜುನನಿಗೆ ಪಟ್ಟಾಭಿಷೇಕ ಮಾಡಿ ರಾಜ್ಯಭಾರವನ್ನು ಮಾಡಿಸಬೇಕೆಂದುಕೊಂಡಾಗ ಇದಕ್ಕೆ ಸಿದ್ಧವಿಲ್ಲದ ಕಾರ್ತವೀರ್ಯಾರ್ಜುನ ರಾಜನಾದವನು ತನ್ನ ಪ್ರಜೆಗಳಿಗೆ ರಕ್ಷಣೆ ನೀಡಬೇಕು, ಒಂದಿಷ್ಟೂ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು. ಇದರಲ್ಲಿ ಲೋಪವಾದರೆ ಅದಕ್ಕಿಂತ ದೊಡ್ಡ ಪಾಪ ಇನ್ನೊಂದಿಲ್ಲ. ನಾನು ರಾಜನಾಗಲು ಇನ್ನೂ ಸಿದ್ಧನಿಲ್ಲ ಎಂದು ತಿಳಿಸುತ್ತಾನೆ. ಆಗ ಆಸ್ಥಾನದಲ್ಲಿದ್ದ ಗರ್ಗ ಎಂಬ ಮಂತ್ರಿಯು, ರಾಜನಿಲ್ಲದೆ ರಾಜ್ಯವೇಗೆ? ನಿಮಗೆ ರಾಜ್ಯವನ್ನಾಳುವ ಯೋಗ ಸಿದ್ಧಿಯನ್ನು ಪಡೆಯಬೇಕೆಂದಿದ್ದರೆ ದತ್ತಾತ್ರೇಯರ ಬಳಿ ಹೋಗಿ. ದತ್ತಾತ್ರೇಯರ ಆರಾಧನೆಯಿಂದ ದೇವೇಂದ್ರನೇ ಪ್ರಾವೀಣ್ಯತೆ ಪಡೆದಿದ್ದಾನೆ, ನೀವು ಸಹ ಅವರ ಬಳಿ ಹೋಗಿ ಎಂದು ತಿಳಿಸುತ್ತಾನೆ. ಅಂತೆಯೇ ಅವರ ಆಶ್ರಮಕ್ಕೆ ಹೋದಂತಹ ಕಾರ್ತವೀರ್ಯಾರ್ಜುನನನ್ನು ಮೊದಮೊದಲು ದತ್ತಾತ್ರೇಯರು ಶಿಷ್ಯನಾಗಿ ಪಡೆಯಲು ಒಪ್ಪುವುದಿಲ್ಲ. ಆದರೆ ತದನಂತರ ಈತನ ಶ್ರದ್ಧೆ, ಈತನಿಗೆ ತನ್ನ ಪ್ರಜೆಗಳ ಮೇಲಿದ್ದ ಕಾಳಜಿಯನ್ನು ಕಂಡು ಈತನಿಗೆ ರಾಜ್ಯಾಡಳಿತದ ಸಿದ್ಧಿಯನ್ನು ಕರುಣಿಸಲು ಮುಂದಾಗುತ್ತಾರೆ. ಕಠಿಣ ಶ್ರಮ ವಹಿಸಿದ ಈತ ಯೋಗ ವಿದ್ಯೆಗಳಲ್ಲೆಲ್ಲ ಪ್ರಾವೀಣ್ಯತೆ ಪಡೆದು ಸಹಸ್ರ ಬಾಹುಗಳ ಶಕ್ತಿಯನ್ನೂ ಸಹ ವರವಾಗಿ ಪಡೆದು ಶತ್ರು ವಿನಾಶಕ್ಕೆ ಮುಂದಾಗುತ್ತಾನೆ. ಈತ ಎಷ್ಟು ಬಲಶಾಲಿಯಾಗುತ್ತಾನೆಂದರೆ ಒಂದೊಮ್ಮೆ ದಶಕಂಠ ರಾವಣನನ್ನೂ ಸಹ ಯುದ್ಧದಲ್ಲಿ ಸೋಲಿಸಿ ಬಂಧಿಸಿಟ್ಟು ಕೊನೆಗೆ ಈತನು ಶಿವಭಕ್ತನೆಂದು ತಿಳಿದು ವೀರರ ನಡುವೆ ದ್ವೇಷ ಬೇಡ ಎಂದು ಆತನನ್ನು ಕ್ಷಮಿಸಿ ಬಿಡುಗಡೆಗೊಳಿಸಿರುತ್ತಾನೆ. ಆದರೆ ಮುಂದೊಮ್ಮೆ ಪರಶುರಾಮರು ಈತನೊಡನೆ ಹೋರಾಡಿ ಈತನನ್ನು ಸಾಯಿಸುತ್ತಾರೆ. ಈತನು ದತ್ತಾತ್ರೇಯರಿಂದ ವಿದ್ಯೆಯನ್ನು ಪಡೆದ ನಂತರದ ಜೀವನವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಮುಂದುವರಿಯುತ್ತಾ ದತ್ತಾತ್ರೇಯರು ತಾವು ಸಿದ್ಧಿಸಿಕೊಂಡ ವಿದ್ಯೆಯನ್ನು ಅಲರ್ಕರಾಜನಿಗೆ, ಯದುರಾಜನಿಗೆ, ಪ್ರಹ್ಲಾದರಾಜನಿಗೆ ಎಲ್ಲರಿಗೂ ಉಪದೇಶ ಮಾಡಿ ಲೋಕ ಕಲ್ಯಾಣಕ್ಕಾಗಿ ನೆರವಾಗುತ್ತಾರೆ. ಅದ್ಭುತವೆಂದರೆ ದತ್ತಾತ್ರೇಯರಿಗೆ ಸ್ವತಃ ಇಪ್ಪತ್ನಾಲ್ಕು ಗುರುಗಳಿದ್ದರು. ಆದರೆ ಅವರೆಲ್ಲ ಪ್ರಕೃತಿಯೇ. ಪ್ರಕೃತಿಯನ್ನೇ ಗುರುವೆಂದು ನಂಬಿದ್ದ ದತ್ತರು ಗಾಳಿಯಿಂದ ಯಾವುದಕ್ಕೂ ಅಂಟಿಕೊಂಡು ಜೀವಿಸಬಾರದೆಂದು, ನೀರಿನಿಂದ ಬದಲಾವಣೆ ಸಹಜ ನಿಯಮವೆಂದು, ಬೆಟ್ಟಗುಡ್ಡಗಳಿಂದ ಸ್ಥಿರತೆಯಿಂದ ಜೀವಿಸಬೇಕೆಂದು, ಜೇನುಹುಳುವಿನಿಂದ ಸಂಗ್ರಹಿಸುವುದೆಲ್ಲವೂ ತಮಗಾಗಿ ಅಲ್ಲವೆಂದು, ಆಕಾಶದಿಂದ ನಿರ್ಮಲ ಸ್ಥಿತಿಯನ್ನು ಹೊಂದಲು ಕಲಿತರು. ದತ್ತಾತ್ರೇಯರು ಸಾಮಾನ್ಯ ಸಂತರಲ್ಲ, ಅವರು ಅವಧೂತರು. ಮಾನವ ನಿಯಮಕ್ಕೂ ಹೊರಗೆ, ದೈವ ನಿಯಮಕ್ಕೂ ಒಳಗೆ. ಅವರು ಧರಿಸಿದ್ದು ಮೌನದ ಕಿರೀಟ.
ತಿರುಗಿದ್ದು ಭಿಕ್ಷೆಯ ಸಾಮ್ರಾಜ್ಯ, ಉಪದೇಶಿಸಿದ್ದು ಅಂತರಂಗದ ಸಿಂಹಾಸನ. ದತ್ತರು ಭೂಲೋಕದಲ್ಲಿ ದೇಹವಾಗಿ ಕಾಣಿಸಿದರೂ ಭಕ್ತರ ಜೀವನದಲ್ಲಿ ಅವರು ಘಟನೆಗಳ ರೂಪದಲ್ಲಿ ಬರುತ್ತಾರೆ. ಕೆಲವರಿಗೆ ಕನಸಾಗಿ, ಕೆಲವರಿಗೆ ಎಚ್ಚರಿಕೆಯ ಗಂಟೆಯಾಗಿ. ಆಗಲೇ ಅರ್ಥವಾಗುವುದು ದತ್ತರನ್ನು ಅರ್ಥ ಮಾಡಿಕೊಂಡವರಿಗೆ ಮಾತ್ರ ಅವರು ಅನುಭವಕ್ಕೆ ಬರುತ್ತಾರೆಂದು. ಇವರ ದಿವ್ಯ ಶಕ್ತಿಯನ್ನು ಅನುಭವಿಸಲು ಇಂದಿಗೂ ಸಹ ಜನರು ದತ್ತಮಾಲೆ ಹಾಕಿಸಿಕೊಂಡು ದತ್ತಾತ್ರೇಯರ ಯಾತ್ರೆಗೆ ಹೋಗುತ್ತಾರೆ. ಸ್ನೇಹಿತರೆ, ನೋಡಿದ್ರಲ್ಲ, ಇದೇ ನಮ್ಮ ನಿಮ್ಮ ನೆಚ್ಚಿನ ದತ್ತಾತ್ರೇಯರ ಜನ್ಮರಹಸ್ಯ. ನೀವು ಯಾವ ಊರಿಂದ ಈ ವಿಡಿಯೋನ ನೋಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಹೈಪ್ ಬಟನ್ ಕಂಡ್ರೆ ಅದನ್ನ ಒತ್ತಿ ದತ್ತರ ಸಂದೇಶವನ್ನು ಎಲ್ಲರಿಗೂ ತಿಳಿಯುವಂತೆ ಮಾಡಿ.